ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಎಲ್ಲರಿಗೂ Pruthvi4u ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು DJI Osmo Mobile SE ಎಂಬ ಗಿಂಬಲ್ನ ಬಗ್ಗೆ ಮಾಹಿತಿಯನ್ನು ತಿಳಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನೋಡಿ, ಇದರ ಫೀಚರ್ಸ್ ಏನಿದೆ ಅಂತಂದೇಳಿ, 3 axis stabilization, magnetic design, portable and foldable, active track, quick roll. ಬನ್ನಿ ಫ್ರೆಂಡ್ಸ್, ಈಗ ಗಿಂಬಲ್ನ ಯಾವ ರೀತಿ ನಾವು ಫಿಕ್ಸ್ ಮಾಡಿ ಶೂಟ್ ಮಾಡ್ಕೊಳೋದು ಅಂತಂದೇಳಿ ತೋರಿಸ್ಕೊಡ್ತೀನಿ. ಇದು ನೋಡಿ ಫ್ರೆಂಡ್ಸ್, ಇದು ಗಿಂಬಲ್ ಬಾಡಿ. ಇದು ಮ್ಯಾಗ್ನೆಟಿಕ್ ಕ್ಲ್ಯಾಂಪ್. ಇದು ಟ್ರೈಪ್ಯಾಡ್. ಟ್ರೈಪ್ಯಾಡಿಗೆ 3 ಲೆಗ್ಸ್ ಇದ್ದಾವೆ ನೋಡಿ. ಈ ರೀತಿ ಇಟ್ಟು ನಾವು ಶೂಟ್ ಮಾಡ್ಕೋಬೋದು. ಈ ರೀತಿ ಬೇಡ ಅಂದರೆ ಫೋಲ್ಡ್ ಮಾಡ್ಕೋಬೋದು. ಬನ್ನಿ, ಈಗ ಒಂದೊಂದೇ ಗಿಂಬಲ್ಗೆ ನಾವು ಫಿಕ್ಸ್ ಮಾಡ್ಕೊತ ಹೋಗೋಣ. ನೋಡಿ, ಈಗ ಗಿಂಬಲ್ ಬಾಡಿಗೆ ಇದನ್ನು ಈ ರೀತಿ ಫೋಲ್ಡ್ ಮಾಡಿರ್ತೀವಲ್ಲ, ಈ ರೀತಿ ಓಪನ್ ಮಾಡ್ಕೋಬೇಕು ಮೆಲ್ಲಗೆ. ನೋಡಿ, ಈ ರೀತಿ ಓಪನ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಟ್ರೈಪ್ಯಾಡ್ನ ನಾವು ಈ ರೀತಿ ಫಿಕ್ಸ್ ಮಾಡ್ಕೋಬೇಕು. ಟ್ರೈಪ್ಯಾಡ್ ಫಿಕ್ಸ್ ಆದಮೇಲೆ ನಾವು ಈ ಮ್ಯಾಗ್ನೆಟಿಕ್ ಕ್ಲ್ಯಾಂಪಿಗೆ ಮೊಬೈಲ್ನ ಫಿಕ್ಸ್ ಮಾಡೋಣ. ನೋಡಿ, ಈ ರೀತಿ. ನೋಡಿ, ಈ ರೀತಿ ನಾವು ಮ್ಯಾಗ್ನೆಟಿಕ್ ಕ್ಲ್ಯಾಂಪ್ನ ಫಿಕ್ಸ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಕ್ಯಾಮ್ರಾ ಗುರುತಿದೆ. ಈ ಗುರುತಿಗೆ ಇಲ್ಲಿ ಕ್ಯಾಮ್ರಾ ಮೇಲೆ ಬರೋಂಗೆ ನಾವು ಫಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ, ಇಲ್ಲಿ ಈ ಡೈರೆಕ್ಷನ್ನಿಂದ ಗಿಂಬಲ್ ಇರುವಂಥ ಈ ಡೈರೆಕ್ಷನ್ಗೆ ನಾವು ಇದು ಮೊಬೈಲ್ನ ಫಿಕ್ಸ್ ಮಾಡಬೇಕು. ಈ ರೀತಿ ಇದು ಮ್ಯಾಗ್ನೆಟ್ ಇರೋದ್ರಿಂದ ಈಸಿಯಾಗಿ ಫಿಕ್ಸ್ ಆಗುತ್ತೆ. ನೋಡಿ, ಈಗ ಗಿಂಬಲ್ ಮತ್ತು ಮೊಬೈಲ್ ಫಿಕ್ಸ್ ಆಗಿದೆ. ಫ್ರೆಂಡ್ಸ್, ಈಗ ನಾವು ಮೊಬೈಲು ಮತ್ತು ಗಿಂಬಲ್ ಫಿಕ್ಸ್ ಮಾಡ್ಕೊಂಡಿವಿ. ಇದನ್ನು ಈಗ ಇವೆರಡನ್ನ ಪೇರ್ ಮಾಡ್ಕೋಬೇಕಂದ್ರೆ ನಾವು ಬ್ಲೂಟೂತ್ನ ಕನೆಕ್ಟ್ ಮಾಡ್ಕೋಬೇಕು. ಮೊಬೈಲು ಮತ್ತು ಗಿಂಬಲ್ನ ಪೇರ್ ಮಾಡಲಿಕ್ಕೆ ಬ್ಲೂಟೂತ್ ನಮಗೆ ಸಹಾಯ ಮಾಡುತ್ತೆ. ಅದರಿಂದ ಅವೆರಡು ಕಮ್ಯುನಿಕೇಟ್ ಮಾಡುತ್ತೆ.
ನೋಡಿ ಫ್ರೆಂಡ್ಸ್, ಗಿಂಬಲ್ ಮತ್ತು ಮೊಬೈಲ್ನ ಬ್ಲೂಟೂತಿಂದ ಪೇರ್ ಮಾಡ್ಕೊಂಡಿದ್ದೀವಿ. ಈಗ ಗಿಂಬಲ್ನಲ್ಲಿರುವಂಥ ಫ್ರಂಟ್ ಬಟನ್ಗಳು ಯಾವ ರೀತಿ ನಮಗೆ ಯೂಸ್ ಆಗುತ್ತೆ, ಗಿಂಬಲ್ನ ನಾವು ಯಾವ ರೀತಿ ಈ ಬಟನ್ಗಳನ್ನ ಯೂಸ್ ಮಾಡಿಕೊಂಡು ವೀಡಿಯೋ ಶೂಟ್ ಮಾಡ್ಬೋದು ಅಂತಂದೇಳಿ ತೋರಿಸ್ಕೊಡ್ತೀನಿ. ಮೊದಲಿಗೆ ಈ ಎಮ್ ಬಟನ್ನು ಲಾಂಗಾಗಿ ಪ್ರೆಸ್ ಮಾಡಿದರೆ ಗಿಂಬಲ್ ಆನ್ ಆಗುತ್ತೆ. ನೋಡಿ, ಈಗ ಗಿಂಬಲ್ ಆನ್ ಆಗಿದೆ. ನೆಕ್ಸ್ಟ್ ಅದನ್ನೇ ಲಾಂಗಾಗಿ ಪ್ರೆಸ್ ಮಾಡಿ ಇಟ್ಟಿದ್ರೆ ಗಿಂಬಲ್ ಆಫ್ ಆಗುತ್ತೆ. ಆನ್ ಆ್ಯಂಡ್ ಆಫ್ ಬಟನ್ಗೆ ಎಮ್ ಬಟನ್ನ ನಾವು ಯೂಸ್ ಮಾಡ್ಕೊತೀವಿ. ಈಗ ನೋಡಿ, ಈ ಆನ್ ಮಾಡ್ತಾಯಿದ್ದೀನಿ ಗಿಂಬಲ್ನ. ಗಿಂಬಲ್ ಇಲ್ಲಿ 4 ರೀತಿಯಾದಂತಹ ಮೋಡಲ್ಲಿ ನಾವು ವೀಡಿಯೋ ಶೂಟ್ ಮಾಡ್ಕೋಬೋದು. ನಾವು ಗಿಂಬಲ್ ಆನ್ ಮಾಡಿದಾಗ ಮೊದಲಿಗೆ ಫಾಲೋ ಮೋಡಲ್ಲಿ ಗಿಂಬಲ್ ಇರುತ್ತೆ. ಈ ಫಾಲೋ ಮೋಡು ಮೂವ್ ಆಗ್ತಿರುವಂತಹ ಆಬ್ಜೆಕ್ಟ್ನ ನಾವು ಶೂಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇದು ನೋಡಿ, ಸೆಕೆಂಡ್ ಬಂತು ಟಿಲ್ಟ್ ಲಾಕ್ಡ್ ಮೋಡ್ ಅಂತಂದೇಳಿ, ಇದು ಫಿಕ್ಸ್ ಇರುವಂಥ ಆಬ್ಜೆಕ್ಟ್ನ ರೆಕಾರ್ಡ್ ಮಾಡೋದು. ನೆಕ್ಸ್ಟ್ ಮತ್ತೊಂದು ಸಲ ನಾವು ಎಮ್ ಬಟನನ್ನು ಪ್ರೆಸ್ ಮಾಡಿದರೆ ಇವಾಗ ಥರ್ಡ್ ಬಂತು FPV mode ಅಂತಂದೇಳಿ. ಈ ಮೋಡನ್ನ ಗಿಂಬಲ್ನ ಫ್ರೀಯಾಗಿ ರೊಟೇಟ್ ಮಾಡ್ಕೊಳ್ಲಿಕ್ಕೆ ಈ ಮೋಡು ಯೂಸ್ ಆಗುತ್ತೆ. ನೋಡಿ, ಫೋರ್ತ್ ಬಂತು ಸ್ಪಿನ್ ಶಾಟ್ ಮೋಡ್ ಅಂತಂದೇಳಿ. ಇದು 360 ಡಿಗ್ರಿವರೆಗೂ ಕ್ಯಾಮ್ರಾನ ರೊಟೇಟ್ ಮಾಡಿಕೊಂಡು ಶೂಟ್ ಮಾಡ್ಕೊಂಡು ರೆಕಾರ್ಡ್ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈ ಬಟನ್ನು ಒಂದು ಸಲ ಕ್ಲಿಕ್ ಮಾಡಿದರೆ ವಿಡಿಯೋ ರೆಕಾರ್ಡ್ ಸ್ಟಾರ್ಟ್ ಆಗುತ್ತೆ. ಅದನ್ನೇ ಮತ್ತೊಂದು ಸಲ ಕ್ಲಿಕ್ ಮಾಡಿದರೆ ವಿಡಿಯೋ ರೆಕಾರ್ಡ್ ಸ್ಟಾಪ್ ಆಯಿತು. ಫ್ರೆಂಡ್ಸ್ ನೋಡಿ, ಈ ಬಟನ್ ಇದೆಯಲ್ಲ, ಇದನ್ನು 3 ಟೈಪ್ ನಾವು ಯೂಸ್ ಮಾಡ್ಕೋಬೋದು. ಸಿಂಗಲ್ ಕ್ಲಿಕ್ ಮಾಡಿದರೆ ನೋಡಿ, ಈಗ ಸಿಂಗಲ್ ಕ್ಲಿಕ್ ಮಾಡಿದರೆ ಫ್ರಂಟ್ ಕ್ಯಾಮ್ರಾ ಮತ್ತು ಬ್ಯಾಕ್ ಕ್ಯಾಮ್ರಾ ಚೇಂಜ್ ಆಗುತ್ತೆ. ಈಗ ಮತ್ತೊಂದು ಸಲ ಸಿಂಗಲ್ ಕ್ಲಿಕ್ ಮಾಡಿದರೆ ಈಗ ಫ್ರಂಟ್ ಕ್ಯಾಮ್ರಾ ಬಂತು. ಅದೇ ರೀತಿ ಫ್ರಂಟ್ ಕ್ಯಾಮ್ರಾ ಆಯಿತು. ಈಗ ನಮಗೆ ಸೆಲ್ಫಿ ಬೇಕಾದರೆ ಸಿಂಗಲ್ ಕ್ಲಿಕ್ ಮಾಡಿಕೊಂಡು ನಮ್ಮ ಸೆಲ್ಫಿ ತಗೋಬೋದು. ಅದೇ ರೀತಿ ಈಗ ಡಬಲ್ ಕ್ಲಿಕ್ ಮಾಡಿದರೆ ಹಾರಿಜಾಂಟಲಿ ಮತ್ತು ವರ್ಟಿಕಲ್ ಆಗಿ ಕ್ಯಾಮ್ರಾ ಚೇಂಜ್ ಆಗುತ್ತೆ ನೋಡಿ, ಈ ರೀತಿ. ನೆಕ್ಸ್ಟು ತ್ರಿಬಲ್ ಕ್ಲಿಕ್ ಮಾಡಿದರೆ ಈಗ photo to video mode, video to photo mode change ಆಗುತ್ತೆ. ನೋಡಿ, ಈಗ ವಿಡಿಯೋ ಮೋಡ್ ಇದೆ. ಈಗ ತ್ರಿಬಲ್ ಕ್ಲಿಕ್ ಮಾಡ್ತೀನಿ, ನೋಡಿ, ಈಗ ಫೋಟೋ ಮೋಡ್ ಬಂತು. Video to photo mode, photo to video mode triple click ಮಾಡಿದ್ರೆ ಚೇಂಜ್ ಆಗುತ್ತೆ. ಇದು ನೋಡಿ ಜಾಸ್ಟಿಕ್ ಅಂತಂದೇಳಿ, ಇದನ್ನು ಕ್ಯಾಮ್ರಾ ನಾವು ನೋಡಿ ಈ ರೀತಿ ಮೂವ್ ಮಾಡ್ಕೋಬೋದು. ಮೇಲೆ ಈ ರೀತಿ, ಕೆಳಗೆ ಈ ರೀತಿ, ಲೆಫ್ಟ್ ಸೈಡ್, ನೆಕ್ಸ್ಟ್ ಈ ರೀತಿ ಮಾಡಿದ್ರೆ ರೈಟ್ ಸೈಡ್, ಈ ರೀತಿ ಕ್ಯಾಮ್ರಾ ರೊಟೇಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದು ಲೆಫ್ಟ್ ಸೈಡ್ ಇಡೋ ಬಟನ್, ಇದು ಝೂಮ್ ಇನ್ ಝೂಮ್ ಔಟ್ ಮಾಡ್ಕೊಳ್ಲಿಕ್ಕೆ. ನೋಡಿ, ಇವಾಗ ಝೂಮ್ ಇನ್ ಮಾಡ್ತಾ ಇದ್ದೀನಿ, ಅದೇ ರೀತಿ ಝೂಮ್ ಔಟ್ ಮಾಡ್ಕೋಬೋದು. ಇದು ನೋಡಿ ಫ್ರೆಂಡ್ಸ್, ಇದು ಬ್ಯಾಕ್ ಸೈಡ್ ಇರೋ ಬಟನ್ನು ಟ್ರಿಗರ್ ಅಂತಂದೇಳಿ, ಇದನ್ನು ಸಿಂಗಲ್ ಕ್ಲಿಕ್ ಮಾಡಿದರೆ ಆಬ್ಜೆಕ್ಟನ್ನ ಈ ರೀತಿ ಟ್ರ್ಯಾಕ್ ಮಾಡ್ಕೊಳ್ಳುತ್ತೆ ನೋಡಿ. ಅದೇ ರೀತಿ ನಾವು ಈ ಟ್ರಿಗರ್ನ ಡಬಲ್ ಕ್ಲಿಕ್ ಮಾಡಿದರೆ ಅದು ಸೆಂಟ್ರ್ ಬಂದು ಕರೆಕ್ಟ್ ಪೊಸಿಷನಲ್ಲಿ ನಿಂದಿರುತ್ತೆ. ನೋಡಿ ಫ್ರೆಂಡ್ಸ್, ಈ ಬಟನ್ನ ನಾವು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಇಷ್ಟವಾದ ಆಬ್ಜೆಕ್ಟ್ನ ಹೋಲ್ಡ್ ಮಾಡಿ ಶೂಟ್ ಮಾಡ್ಕೋಬಹುದು. ನೋಡಿ ಫ್ರೆಂಡ್ಸ್, ಇದು ಚಾರ್ಜ್ ಮಾಡ್ಕೊಳ್ಳಿಕ್ಕೆ ಕೊಟ್ಟಿದ್ದಾರೆ. ಸಿ ಟೈಪ್ ಕೇಬಲ್ನ ಯೂಸ್ ಮಾಡಿ ನಾವು ಈ ಗಿಂಬಲ್ನ ಚಾರ್ಜ್ ಮಾಡ್ಕೋಬೋದು. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ಗಿಂಬಲ್ನ ಯಾವ ರೀತಿ ಯೂಸ್ ಮಾಡೋದು ಅಂತಂದೇಳಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್.